ಚನ್ನಗಿರಿ ಹಿರೇಮಳಲಿ ಗ್ರಾಮದಲ್ಲಿ ಮದ್ಯ ಮಾರಾಟ ಅಂಗಡಿ ಸ್ಥಳಾಂತರಕ್ಕೆ ರೈತರಿಂದ ತೀವ್ರ ಖಂಡನೆ ವ್ಯಕ್ತವಾಗಿದೆ. ನಾಲ್ಕು ವರ್ಷಗಳಲ್ಲಿ ಒಂಬತ್ತು ಮಂದಿ ಸಾವಿಗೆ ಕಾರಣವಾದ ಮಾರಕ ಸ್ಥಳ ಅಬಕಾರಿ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳನ್ನು ಕಚೇರಿಯಿಂದ ಹೊರಹಾಕಿ ಬಾಗಿಲು ಮುಚ್ಚಿ ಪ್ರತಿಭಟನೆ ಮಾಡಲಾಯಿತು. ಹೌದು, ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಹಿರೇಮಳಲಿ ಮತ್ತು ಭೈರನಹಳ್ಳಿ ನಡುವೆ ಜಿಲ್ಲೆಯ ಮುಖ್ಯ ರಸ್ತೆಗೆ ಅಚ್ಚುಕಟ್ಟಾಗಿ ಅಂಟಿಕೊಂಡಿರುವ ಮದ್ಯ ಮಾರಾಟ ಅಂಗಡಿಯನ್ನ ಸ್ಥಳಾಂತರಿಸುವಂತೆ ಒತ್ತಾಯಿಸಿ ರೈತ ಸಂಘದವರು ಸೋಮವಾರ ಪಟ್ಟಣದ ಅಬಕಾರಿ ಕಚೇರಿಯ ಮುಂದೆ ಧರಣಿ ಮತ್ತು ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರ ಪ್ರಕಾರ ಈ ಮದ್ಯ ಮಾರಾಟ ಅಂಗಡಿ ಕಳೆದ ನಾಲ್ಕು ವರ್ಷಗಳಿಂದ ಇದೇ ಸ್ಥಳದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂಗಡಿ ಮುಂದೆ ಇರುವ ರಸ್ತೆ ಭಾಗದಲ್ಲಿ ನಡೆದ ಅಪಘಾತದಲ್ಲಿ ಒಟ್ಟು ಒಂಬತ್ತು ಮಂದಿ ಅಮಾಯಕರು ಮೃತ್ಯು ಸಂಭವಿಸಿದೆ. ಅಬಕಾರಿ ಇಲಾಖೆಯ ನಿಯಮ ಪ್ರಕಾರ ಮದ್ಯ ಮಾರಾಟ ಅಂಗಡಿ ರಸ್ತೆಯಿಂದ ಕನಿಷ್ಠ ನೂರು ಮೀಟರ್ ದೂರದಲ್ಲಿ ಇರಬೇಕು. ಆದರೆ ಇಲ್ಲಿ ಅಂಗಡಿ ನೇರವಾಗಿ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವುದು ರೈತ ಸಂಘದ ಆಕ್ರೋಶಕ್ಕೆ ಮತ್ತಷ್ಟು ಕಾರಣವಾಗಿದೆ. ಪ್ರತಿಭಟನಾಕಾರರು ನವೆಂಬರ್ ಇಪ್ಪತ್ನಾಲ್ಕರೊಳಗೆ ಮದ್ಯದ ಅಂಗಡಿಯನ್ನ ಸ್ಥಳಾಂತರಿಸಲು ಅಬಕಾರಿ ಇಲಾಖೆಗೆ ಗಡುವು ನೀಡಿದ್ದು, ಸ್ಥಳಾಂತರ ಮಾಡದಿದ್ದರೆ ಬೃಹತ್ ಹೋರಾಟ ನಡೆಸೋದಾಗಿ ಎಚ್ಚರಿಕೆ ನೀಡಿ ಅಬಕಾರಿ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಬಾಗಿಲು ತೆರೆದು ಒಳಗೆ ಕಳುಹಿಸಿದರು. ಪ್ರತಿಭಟನೆಯಲ್ಲಿ ರೈತ ಸಂಘದ ಮುಖಂಡರಾದ ಚನ್ನಬಸಪ್ಪ, ದಾಗಿನಕಟ್ಟೆ ಬಸವರಾಜ್, ಕಲೀಮುಲ್ಲಾ, ಓಂಕಾರಪ್ಪ, ಮಾರುತಿ, ಧರ್ಮೇಗೌಡ, ಅಣ್ಣಪ್ಪ, ಹನುಮಂತಪ್ಪ ಮತ್ತು ರೈತ ಸಂಘದ ನೂರಾರು ಸದಸ್ಯರು ಭಾಗವಹಿಸಿದರು. ಬಳಿಕ ರೈತ ಸಂಘದವರ ಮನವಿಯನ್ನ ಅಬಕಾರಿ ಇಲಾಖೆಯ ಪಿಐ ದೇವಸಿಂಗ್ ನಾಯಕ್ ಸ್ವೀಕರಿಸಿದರು. ಈ ನಡುವೆ ಅಬಕಾರಿ ಕಚೇರಿಯ ಮುಂದೆ ಉದ್ವಿಗ್ನತೆ ಸೃಷ್ಟಿಯಾದರೂ ಪೊಲೀಸರು ಪರಿಸ್ಥಿತಿಯನ್ನ ನಿಯಂತ್ರಣದಲ್ಲಿಟ್ಟರು. ವರದಿ Nallur Mohammed Asif, A B News Kannada, Channagiri.
ಸಂಘಕ್ಕೆ ಅಬಕಾರಿ ಮುತ್ತಿಗೆ ಕಾರ್ಯಕ್ರಮ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಚನ್ನಗಿರಿ ತಾಲೂಕು ಅವ್ರನ್ನ ಆ ಸ್ಥಳದಿಂದ ಬೇರೆ ಕಡೆ ಆಕ್ಸಿಡೆಂಟ್ ಆಗ್ತಕ್ಕಂಥ, ಅಪಘಾತ ಆಗ್ತಕ್ಕಂಥ ಸ್ಥಳವನ್ನು ಬಿಟ್ಟು ಬೇರೆ ಕಡೆ ಮಾಡಿ.
ಸ್ಥಳ ಅಷ್ಟೇ ಅಷ್ಟೇ.
ಕಳೆದ ನಾಲ್ಕು ವರ್ಷಗಳಿಗೂ ಕುಡಿದೇ ಬರತಕ್ಕ ಒಂಬತ್ತು ಜನ ಇವರು ಸತ್ತಾರೆ.
ಒಂಬತ್ತು ಜನ ಸತ್ತಾರೆ.
ಈ ಮೂರು ದಿನ ಕೆಳ ಸತ್ತಾರೆ ಒಬ್ರು.
ಇಬ್ಳರ್ ಕುಡುಕ್ರು, ಇನ್ನಿದ್ದರೆಲ್ಲ ಸ್ವಚ್ಛ ಜನ.
ಈಗ ಅದು ಒಂಬತ್ತು ಜನದಲ್ಲಿ ಕುಡಿದ್ರೆ ಇಬ್ಬರೇ ಇಬ್ಬರೇ ಕುಡಿಯೋರು, ಏಳು ಜನ ಸುಮ್ಮನೆ ಅಮಾಯಕ ದಾರಿಗೆ ಹೋಗೋರು ಸತ್ತಿದ್ದಾರೆ.
ಮದುವೆಗೆ ಲಗ್ನ ಕುಡ್ಕೊಂಡು ಸತ್ತ ಸರ್. ಅವನೇನ ಅಲ್ಲ ಸರ್, ಅವ್ನ ಅಗ್ರಿಮೆಂಟ್ ಅಂತ ಹೇಳಿದ್ನಲ್ಲ, ನಮ್ಮನ್ ಕೇಳಿ ಮಾಡಿದ್ನ ಅವ್ನು ಸ್ವಾರ್ಥ ಅಗ್ರಿಮೆಂಟ್ ತೆಗಿಬೋದು ತಗೊಳ್ರಿ ಸರ್.
ಆಮೇಲೆ ಒಂದ ಒಂದೇ ಒಂದ್ ಎರಡು ಮಾತು ಸರ್.
ಮಾತಾಡಿ ಮಾತಾಡ ಸರ್, ಅಗ್ರಿಮೆಂಟ್ ತೆಗಿಬೋದಲ್ಲ ಅಲ್ಲ, ಅದು ಮಾತಾಡ್ರಿ
ಸರ್ ಇಲ್ಲಿ ಕೇಳಿ ಸರ್. ಸರ್ ಒಂದ್ ನಿಮಿಷ.
ಏ
ಸರ್
ಇದೇ
ಚನ್ನಬಸಪ್ಪ ಬರ ಕಡೆ
ಸಾಹೇಬ್ರ ಹತ್ರ.
ಇದೇ ಇದೇ ಅಬ್ಕಾರಿ ಇಲಾಖೆ ಮ- ಮುಂದೆ ಹದಿನೇಳು ಸಮ ಮಾಡ್ತೀವಿ, ಎಲ್ಲೂ ಅಕ್ರಮ ಮದ್ಯ ಮ- ಮಾರಾಟ ಮಾಡಲ್ಲ ಅಂತ ಹೇಳಿದ್ರಿ. ಎಗ್ಗಿಲ್ದಂಗೆ ನಡೀತೈತೆ ಹಳ್ಳಿಗಳಾಗೆ.
ಬೇಡಣ ಅದು.
ಸಾರ್ವಜನಿಕವಾಗಿ ಹರಾಜು ಹಾಕ್ಯಂದು ಮಾರ್ತಾ ಇದಾರೆ. ಪ್ರತಿಯೊಂದು ಕಿರಾಣಿ ಅಂಗಡಿಯಾಗೂ
ಆ ವಿಚಾರ ಬೇಡ.
ಆ ವಿಚಾರ
ಸಿಗ್ತೈತೆ.
ಈಗ ಹಿರೇಮಳಿಲಿ ಒಂದೇ ಟಾರ್ಗೆಟ್ ಸರ್.
ಬೇಡ ನಮಗೆ. ಈಗ ಬಂದಿರೋದು ಹಿರೇಮಳೆ ಸಮಸ್ಯೆ. ಹಿರೇಮಳೆ ಸಮಸ್ಯೆನ ಆದಷ್ಟು ಬೇಗ ನೀವು ಬಗೆಹರಿಸಕ್ಕೆ ವ್ಯವಸ್ಥೆ ಮಾಡಿ ಅಷ್ಟೇ ನಾವು ಕೇಳ್ತಾರ.
ಅದನ್ನು ಒಂದು ನಿಮ್ಮ ವೈಯರ್ ಹತ್ರಕ್ಕೆ ತಿಳಿಸ್ರಿ.
ನಾಳೆ ಅಕಸ್ಮಾತ್ ಅಲ್ಲಿ ಇನ್ನೊಂದು ಏನಾರು ಅಷ್ಟರೊಳಗೆ ಏನಾರು ಅತ್ಯಾಚಾರ ಆತಂದ್ರೆ ನೀವೇ ಹೊಣೆಗಾರರು.
ನೀವೇ ಜವಾಬ್ದಾರರು.
ಈಗ ಒಕ್ಕರಬ್ಬರೇ ಒಂದ್ ನಿಮಿಷ ಸರ್.
ಪ್ರೆಸ್ ಮುಖಾಂತರ ಈಗ ಅದನ್ನೇ ಹೇಳ್ತೇವೆ. ಅವರ ಲೈಸೆನ್ಸ್ ರದ್ದು ಮಾಡಂತ ಹೇಳಲ್ಲ, ಅವ್ರ ಮರದ್ ಬಿಡು ಅಂತ ಹೇಳಲ್ಲ, ಅದೊಂದು ಜಾಗ ಬಿಟ್ಟು ಬೇರೆ
ಈಗ ಅಲ್ಲೇ ಜನಗಳು ಕೇಳ್ರಿ. ಏ ತಡಿ
ಇವರು ಹಿರೇಮಳ್ಳಿಯರ್
ಎಲ್ಲಾರ ಮಾಡ್ಕೊಳ್ಳಿ
ಸರ್, ಈ
ಸರ್, ಇವರು
ಅಂತ ಹೇಳ್ತಾರೆ.
ಹಿರೇಮಳಿಲೇ ಓಂಕಾರಪ್ಪ ಅಂತ ವಲಯ
ಇವ್ರು
ಅಪಘಾತ ವಲಯ.
ಆಕ್ಸಿಡೆಂಟ್ ಝೂಮ್
ಹಾ, ಅದ್ರ
ಹಾ
ಅಲ್ಲೇ ಇರ್ಬೇಕಾ
ಒಳಗೆ ಇರ್ಬೇಕು, ಅದು ಕಾನೂನ.
ಅಲ್ಲೇ ಇರ್ಬೇಕಾ? ಅವ್ರು ಕ್ಲೀನಾಗಿ ಅವನು ಪ್ರಜ್ಞೆ ಕುಡಿದು ಬಂದು ಯಾವನ್ಗಾರ ಇಟ್ಬೋದಾ ಅಮಾಯಕಗೆ?
ಅವ್ ಹಿಂದೆ ಮಾಡ್ಕೊಂಡಿದ್ದಾರೆ ಈಗ. ನಾವೀಗ ನಮ್ಮ ಕೈಯಾಗ ಏನಾರ
ಸರ್? ಅದನ್ನ ಬೇಡ ನಾವು ಊರ
ಅಂದ್ರೆ
ಇದ್ರ
ಕಡೆ ಬೇರೆ ಕಡೆ ಕೊಡಿ, ಊರೊಳಗೆ ಕೊಡಿ, ನಾವು ಬೇಡ, ಊರೊಳಗೆ ಕೊಟ್ಕೊಳ್ರಿ.
ಕಾನೂನರಲ್ಲಿ ಅಲ್ಲಿರ್ಬೋದಾ?
ಹತ್ತು ಜನ ಸಾಯಿ ಆಕ್ಸಿಡೆಂಟ್ ಆಗಿ ಸಾಯೋದು ನಿಮ್ಗೆ ಕುಡಿದನ್ ಬೇಕಾದ್ರೆ ಅವ್ನು ಏನಾರ ಮಾಡ್ಕೊಳ್ಳಿ, ಕುಡಿಯಿಂದ ಸಾಯ್ಬಾರ್ದು.
ನಾವು ಕ್ಯಾನ್ಸಲ್ ಮಾಡ್ರಿ ಇನ್ನೊಂದು ಮಾಡ್ರಿ ಅಂತಲ್ಲ, ಬೇರೆ ಕಡೆ ಸ್ಥಳಾಂತರ ಅಷ್ಟೇ.
ಅಮಾಯಕರೆಲ್ಲ
ಈಗ
ಅಪಘಾತ ವಲಯದ
ಸತ್ತೋಗ್ರಿ.
ಹೆಂಗ್ ಸರ್ ಈಗ ಶುಕ್ರವಾರ ಆಗಂದ್ರೆ
ಒಳಗೆ ಇವ್ರು ಬಾರ್ ಇಟ್ರೆ ಸಾಯ್ತಾ ಇದಾರೆ.
ಆಯ್ತು, ಈಗ ಒಂದು ಮನವಿ ಕೊಡ್ರಿ ಅವ್ರಿಗೆ.
ಹಾ
ಯಾಕೆ ಕೊಡೋಣ
ಕೊಟ್ಟಾಗಿತ್ತಲ್ಲ ಸರ್.
ಕೊಟ್ಟಿದೆ ಸರ್.
ಸರ್? ನಾವು ಸೋಮವಾರ ದಿನ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಡಿ ಸಿ ಅವರು ಬರಬೇಕು, ಅಲ್ಲಿವರೆಗೆ ಬಿಡಲ್ಲ. ಅಷ್ಟರೊಳಗೆ ನೀವು ಬದಲಾವಣೆ ಮಾಡಿ ನಮ್ದು ಇರೋದಿಲ್ಲ.
ಹ್ಞೂ, ಬ ಬನ್ನಿ ಬನ್ನಿ ಬನ್ನಿ.
ಈಗ ನಿಮ್ಮ
ಪ್ರೊಸೀಜರಿಗೆ ಒಂದು ಕಾಪಿ ಸುಮ್ಮನೆ ತೊಗೊಳ್ಳಿ.
ಇಲ್ಲಿ ಸ್ವಲ್ಪ ಅಗಲ ಆಗುತ್ತೆ.
ಸೈಡ್ ಜಾಗ ಜಾಗ ಮಾಡ್ಕೊಂಡ್ರಿ ಸುತ್ತಲೂ.
ಅವ್ರ ಕೈ ಕೊಡ್ರಿ.
ಕೈಯಾಗ ಹಿಡ್ತಾ.
ಸಾಕು ಬಿಡ, ಸಾಕು.
ನಡೀತೈತೆ.
ರೈತ ಹೋರಾಟಕ್ಕೆ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಚನ್ನಗಿರಿ ತಾಲೂಕು ರೈತ ಸಂಘದ ಹೋರಾಟಕ್ಕೆ, ಅಬಕಾರಿ ಮುತ್ತಿಗೆ ಕಾರ್ಯಕ್ರಮಕ್ಕೆ, ರೈತ ಚಳವಳಿಗೆ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಿರೇಮಳಲಿ ರೈತರ ಹೋರಾಟಕ್ಕೆ.